ಬೆಳ್ಳಂಬೆಳಿಗ್ಗೆ ಎದ್ದು ನೀವು ತಂದೆ ನೆನೆಯಿರಿ ಮಕ್ಕಳೇ, ತಾಯಿ ನೆನೆಯಿರಿ. ಬೆಳ್ಳಂಬೆಳಿಗ್ಗೆ ಎದ್ದು ನೀವು ತಾಯಿ ನೆನೆಯಿರಿ ಮಕ್ಕಳೇ, ತಂದೆ ನೆನೆಯಿರಿ. ಬೆಳಿಗ್ಗೆ ಎದ್ದು ನೀವು ಗುರುವನ್ನು ನೆನೆಯಿರಿ, ವಿದ್ಯೆ ಕಲಿಸಿದ ಗುರುವನ್ನು ನೆನೆಯಿರಿ. ಮುಂದೆ ನೀವು ಮಾಡುವ ಕೆಲಸಕ್ಕೆ ಗುರುವೇ ದಾರಿ ಎಂದು ತಿಳಿದು ಬೆಳ್ಳಂಬೆಳಿಗ್ಗೆ ಎದ್ದು ನೀವು ತಾಯಿ ನೆನೆಯಿರಿ ಮಕ್ಕಳೇ, ತಂದೆ ನೆನೆಯಿರಿ. ಮುದ್ದು ಮಕ್ಕಳೇ ನೀವು ಬೆಳ್ಳಂಬೆಳಿಗ್ಗೆ ಎದ್ದು ನೀವು ದೇವರಿಗೆ ಕೈ ಮುಗಿದು ಶಾಲೆಯತ್ತ ಧಾವಿಸಿರಿ, ಶಾಲೆಯತ್ತ ಧಾವಿಸಿರಿ. ಬೆಳ್ಳಂಬೆಳಿಗ್ಗೆ ಎದ್ದು ನೀವು ತಾಯಿ ನೆನೆಯಿರಿ ಮಕ್ಕಳೇ, ತಂದೆ ನೆನೆಯಿರಿ. ಬೆಳಿಗ್ಗೆ ಎದ್ದು ಸೋಷಲ್ ವೀಡಿಯೋ ನೋಡದಿರಿ ಮಕ್ಕಳೇ, ಬೆಳಿಗ್ಗೆ ಎದ್ದು ಮೊಬೈಲನ್ನು ನೋಡಬೇಡಿ ಮಕ್ಕಳೇ. ನೀವು ಸೋಷಲ್ ವೀಡಿಯೋದಲ್ಲಿ ಬರುವ ಕೆಟ್ಟ ಚಿತ್ರ ನೋಡಿ ನೀವು ಭ್ರಷ್ಟರಾಗದಿರಿ ಮಕ್ಕಳೇ, ಭ್ರಷ್ಟರಾಗದಿರಿ. ಬೆಳ್ಳಂಬೆಳಿಗ್ಗೆ ಎದ್ದು ನೀವು ತಾಯಿ ನೆನೆಯಿರಿ ಮಕ್ಕಳೇ, ತಂದೆ ನೆನೆಯಿರಿ. ಬೆಳಿಗ್ಗೆ ಎದ್ದು ಪಾಠ ಪುಸ್ತಕ ಹಿಡಿದುಕೊಂಡು ಗುರುವನ್ನು ನೆನೆದು ಮುಂದೆ ನಡೆಯಿರಿ ಮಕ್ಕಳೇ. ಮೆಟ್ಟಿಲಿಂದ ಮೆಟ್ಟಿಲ ಏರಿ ಮುಂದೆ ಬನ್ನಿರಿ ಮಕ್ಕಳೇ. ವಿದ್ಯೆ ಕಲಿಸಿದ ಗುರುವೇ ದೇವರು, ಹೆತ್ತ ತಂದೆ ಮೊದಲ ದೇವರು ಎಂದು ಮರೆಯದಿರಿ ಮಕ್ಕಳೇ, ಎಂದು ಮರೆಯದಿರಿ. ಈಗಿನ ಕಾಲದಲ್ಲಿ ಕಂಪ್ಯೂಟರ್ ಮೊಬೈಲ್ ಎಂದು ಹಾಳಾಗಬೇಡಿ ಮಕ್ಕಳೇ, ಹಾಳಾಗಬೇಡಿ. ಮೊಬೈಲಿನಲ್ಲಿ ಬೆಳಿಗ್ಗೆ ಎದ್ದು ನೋಡಬೇಡಿ ಮಕ್ಕಳೇ ನೀವು. ಕೆಟ್ಟ ಕೆಟ್ಟ ಚಿತ್ರ ಬಂದು ಕೆಟ್ಟ ಕೆಟ್ಟ ಚಿತ್ರ ಬರುತ್ತದೆ, ಅದನ್ನು ನೋಡಿ ನೀವು ಮುಂದೆ ಭ್ರಷ್ಟರಾಗದಿರಿ. ನನ್ನ ಮುದ್ದು ಮಕ್ಕಳೇ ನೀವು, ಮುತ್ತು ಮಕ್ಕಳೇ ನೀವು, ಮುದ್ದು ಮಕ್ಕಳೇ ನೀವು. ಬೆಳ್ಳಂಬೆಳಿಗ್ಗೆ ಎದ್ದು ನೀವು ತಂದೆ ನೆನೆಯಿರಿ ಮಕ್ಕಳೇ, ತಾಯಿ ನೆನೆಯಿರಿ. ವಿದ್ಯೆ ಕೊಟ್ಟ ಗುರುವನ್ನು ನೆನೆದು ಮೊದಲ ಪಾಠ ಪುಸ್ತಕ ಹಿಡಿದು ಒಳ್ಳೆ ಒಳ್ಳೆ ರೀತಿಯಲ್ಲಿ ಓದಿ ಮುಂದೆ ಬನ್ನಿ ಮಕ್ಕಳೇ, ನೀವು ಮುಂದೆ ಬನ್ನಿ.
ಬೆಳ್ಳಂಬೆಳಿಗ್ಗೆ ಎದ್ದು ನೀವು ಮನೆಯ ದೇವರಿಗೆ ನಮಸ್ಕರಿಸಿ ಮತ್ತೆ ನಿಮ್ಮ ದಾರಿಯ ನೋಡಿ. ಬೆಳ್ಳಂಬೆಳಿಗ್ಗೆ ಎದ್ದು ನೀವು ಮೊಬೈಲನ್ನು ನೋಡಬೇಡಿ ಮಕ್ಕಳೇ. ಇವತ್ತಿನ ಕಾಲದಲ್ಲಿ ಮೊಬೈಲಿನಲ್ಲಿ ಬರುವ ಚಿತ್ರ ಕೆಟ್ಟ ಕೆಟ್ಟದಾಗಿ ಇರುವುದು. ಕೆಟ್ಟದ್ದನ್ನು ನೋಡಿ ನೀವು ಭ್ರಷ್ಟರಾಗಬೇಡಿ ಮಕ್ಕಳೇ, ಭ್ರಷ್ಟರಾಗಬೇಡಿ. ಜೈ ಹಿಂದ್, ಜೈ ಭಾರತ ಮಾತೆ.